ಗಣೇಶ ಮೆರವಣಿಗೆ ವೇಳೆ 10 ಜನ ಸಾವನ್ನಪ್ಪಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತಪಟ್ಟ ವಿದ್ಯಾರ್ಥಿಗಳ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ ಮಾಜಿ ಪ್ರಧಾನಿ HD ದೇವೇಗೌಡರು. ಪೋಷಕರಿಗೆ ಸಾಂತ್ವನವನ್ನು ಹೇಳಿದ್ದಾರೆ ಮಾಜಿ ಪ್ರಧಾನಿ. ಇವತ್ತು ಬೆಳಗ್ಗೆ ಘಟನೆ ನಡೆದಂಥ ಸ್ಥಳಕ್ಕೂ ಕೂಡ ದೇವೇಗೌಡರು ಭೇಟಿ ಕೊಟ್ಟಿದ್ದರು. ಪರಿಶೀಲನೆಯನ್ನು ಮಾಡಿದ್ರು. ಹೇಗೆ ಆ ಘಟನೆ ಸಂಭವಿಸಿದೆ ಎನ್ನುವ ಮಾಹಿತಿಯನ್ನು ಕೂಡ ಪಡೆದುಕೊಂಡರು. ನಂತರ ಮೃತಪಟ್ಟಿರುವಂಥ ಯುವಕರ ಮನೆಗಳಿಗೆ ಭೇಟಿ ಕೊಟ್ಟಿದ್ದಾರೆ HD ದೇವೇಗೌಡರು. ಹಾಸನ ತಾಲೂಕಿನ ಡಣಾಯಕನ ಹಳ್ಳಿಯ ಮೃತ ಯುವಕ ಈಶ್ವರ್ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಮುತ್ತಿಗೆ ಹಿರೇಹಳ್ಳಿಯ ಗೋಕುಲ್ ಪೋಷಕರನ್ನು ಭೇಟಿಯಾಗಿದ್ದಾರೆ ದೇವೇಗೌಡರು. ಮೃತರ ಪೋಷಕರಿಗೆ ಧೈರ್ಯ ಹೇಳಿದ್ದಾರೆ ಮಾಜಿ ಪ್ರಧಾನಿ HD ದೇವೇಗೌಡರು. ಒಂದು ಸಾಂತ್ವನವನ್ನು, ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ದೇವೇಗೌಡರು ಇವತ್ತು ಮಾಡ್ತಾ ಇದ್ದಾರೆ. ಅದು ಘನಘೋರ ದುರಂತ. ಅದು ಮೆರವಣಿಗೆ ಉದ್ದಕ್ಕೂ ಸಾಗ್ತಾ ಇದ್ದಂಥ ಸಂದರ್ಭದಲ್ಲಿ ವೇಗವಾಗಿ ನುಗ್ಗಿದಂಥ ಟ್ರಕ್ 10 ಜನರನ್ನು ಬಲಿ ತೆಗೆದುಕೊಂಡಿದೆ. 10 ಜನರು ಪ್ರಾಣವನ್ನು ಕಳೆದುಕೊಂಡರು. ಆ 10 ಜನರು ಕೂಡ ಯುವಕರೇ ಆಗಿದ್ದಾರೆ, ವಿದ್ಯಾರ್ಥಿಗಳಾಗಿದ್ದಾರೆ. ಹೆಚ್ಚಿನ ಅಂಶ ಆ ಹಾಸ್ಟೆಲಲ್ಲಿದ್ದಂಥ ಯುವಕರೇ ಜಾಸ್ತಿ ಇದ್ದರು. ದೇವೇಗೌಡರ ಬಳಿ ದುಃಖವನ್ನು ತೋಡಿಕೊಂಡಿದ್ದಾರೆ ಗೋಕುಲ್ ತಾಯಿ ಗಾಯತ್ರಿ. ಗೋಕುಲ್ ತಂಗಿಯ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ದೇವೇಗೌಡರೇ ಹೊತ್ಕೊಂಡಿದ್ದಾರೆ. ಗೋಕುಲ್ ತಂಗಿಯ ವಿದ್ಯಾಭ್ಯಾಸದ ಜವಾಬ್ದಾರಿ ನಮ್ಮದು ಅಂತ ಹೇಳಿದ್ದಾರೆ ದೇವೇಗೌಡರು. ಅವಳು ಎಷ್ಟು ಓದ್ತಾಳೋ ಅದರ ಆರ್ಥಿಕ ಜವಾಬ್ದಾರಿ ನಮ್ಮದು ಅಂತ ಹೇಳಿದ್ದಾರೆ. 10 ಗಂಟೆಯಲ್ಲಿ ಅಥವಾ 10 ಗುಂಟೆ ಜಮೀನಿನಲ್ಲಿ ಏನು ಮಾಡೋಕ್ಕಾಗತ್ತೆ, ಪರಿಹಾರದ ಹಣ ಡಿಪಾಸಿಟ್ ಮಾಡ್ಕೊಳ್ಳಿ, ಬೇರೆ ಸಮಸ್ಯೆ ಇದ್ದರೆ ಹೇಳಿ ಅಂತ ಹೇಳಿ ಗೋಕುಲ್ ತಾಯಿಗೆ ದೇವೇಗೌಡರು ಸಾಂತ್ವನವನ್ನು ಹೇಳಿದ್ದಾರೆ.
ನನ್ನ ಗಂಡನ ಹೆಂಗ್ ಮರೆಯೋದ ತಾತ?
ಅಣ್ಣ ಹಿಂಗೆ ನಿಲ್ಸಿ.
ನೀ ಮುಂದಕ್ಕೆ ಬಂದಾಗ ಒಂಚೂರು.
ಇಲ್ಲ, ವೈಟ್ ಹೋಗಲ್ಲ ಅಣ್ಣ, ಅಲ್ಲಿ ಇಲ್ಲ ಅವನು ಹೋಯ್ತಿಲ್ಲ ಅಣ್ಣ. ಚೂರು ಹಿಂದೆ ಬಾಣ ಸ್ವಲ್ಪ ಹೋದೆ ಅಲ್ಲ, ಅವ್ರು ಬೇಡ ನೋಡಿ ಮೊಬೈಲ್. ಮತ್ತೆ ಒಂಚೂರು ಅವ್ರು ಹಿಂದಕ್ಕೆ ನಿಲ್ಸ್ಬೇಕು. ನಿಲ್ಸು ಅಣ್ಣ, ಒಂದು ಸ್ವಲ್ಪ ಚೂರು ಹಿಂದೆ.
ಲೆನ್ಸ್.
ಹೌದು.
ನನ್ನ ಮಗನೇ 16 ವರ್ಷದ
ಅಳ್ಬೇಡ, ಅಳ್ಬೇಡ, ತಡಿ, ಕೇಳಿಕೆ.
ತಡಿ ತಡಿ.
ಅಳ್ಬೇಡ.
ಒಬ್ನೇ ಮಗ, ಒಬ್ಳೆ ಮಗಳು.
ಒಬ್ಬನೇ ಮಗ, ನನ್ನ ಮಗ.
ಅಳ್ಬೇಡ ಕಣವ್ವ.
ಈಗ 7 ಲಕ್ಷ ರೂಪಾಯಿ ಹಣ ಬರುತ್ತೆ, ಹಣದಿಂದ ಮಗ ಬರಲ್ಲ.
ಲೋಕಲ್.
ಹಣ 7 ಲಕ್ಷ ಅಲ್ಲ, 70 ಲಕ್ಷ ಆದರೂ ಹಣ ಬರಲ್ಲ, ಮಗ ಬರಲ್ಲ.
ಅಣ್ಣ, ಒಂಚೂರು ಅಣ್ಣ.
ಏನ್ ಮಾಡೋಕ್ಕಾಗಲ್ಲ.
ಯೋ, ನಾನು ಮುಂದೆ ಹಿಡ್ದಿನ ಹಿಂದೆ ಹಿಡ್ದಿಲ್ವ ಮರೆ?
ನಿನ್ನೆ ಆ ಘಟನೆ ಆಗಬಾರ್ದಾಗಿತ್ತು,
ಅದೇನಕ್ಕೆ ಹಂಗಾಡ್ತೀಯ ನೀನು ಎಲ್ಲರ ತಲೂ?
ಬರ್ತಾ ಇದೆ ಹಿಡ್ಕೊಳ್ಳೋ.
ಆಗೋದು. ಅವ್ರಿಗೆ ಶಿಕ್ಷೆ ಕೊಡೋದು ಬೇರೆ. ನಿಮಗೆ ಬರೋ 7 ಲಕ್ಷ ಹಣ ಡಿಪಾಸಿಟ್
ಶಿಕ್ಷೆ ಕೊಟ್ಟು ನನ್ನ ಮಗನ್ ತಂದು ಕೊಡಕ್ಕಾಗುತ್ತಾ?
ನಾಗ ಲೆನ್ಸ್.
ನಿಜ
ಸೊ ನಾನೇನು ಮಾಡಲಿ ಮಹೇಶ್ ಇಲ್ಲಿ?
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಬೆಳಗ್ಗೆಯಿಂದಲೂ ಕೂಡ ದೇವೇಗೌಡರು ಘಟನಾ ಸ್ಥಳಕ್ಕೂ ಹೋಗಿದ್ರು. ಇದೀಗ ಮೃತಪಟ್ಟಂಥ ಯುವಕರ ಮನೆಗಳಿಗೂ ಹೋಗಿ ಭೇಟಿ ಕೊಡ್ತಾ ಇದ್ದಾರೆ, ಧೈರ್ಯವನ್ನು ತುಂಬ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಹುತೇಕ ಮನೆಗಳ ಒಂದೊಂದು ಕಥೆಗಳು ಕೂಡ, ಒಂದೊಂದು ಮನೆಯ ಕಥೆಯೂ ಕೂಡ ಅವರದ್ದೇ ಆದ ನೋವು, ಅವರದ್ದೇ ಆದ ದುಃಖ ಖಂಡಿತ ಇದೆ ಅಂತ ಕಾಣಿಸುತ್ತೆ. ನೀವು ಹೋದಂಥ ಸಂದರ್ಭದಲ್ಲಿ ಏನೆಲ್ಲ ಅವರ ಕೌಟುಂಬಿಕ ಹಿನ್ನೆಲೆ ವಿವರಿಸ್ಬೋದಾ?
ಮೊಸಳೆ ಹೊಸಳ್ಳಿಗೆ ಇವತ್ತು ಮಾಜಿ ಪ್ರಧಾನಿ HD ದೇವೇಗೌಡರು ಭೇಟಿ ನೀಡ್ತಾರೆ. ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಮೃತ ಕುಟುಂಬಗಳಿಗೆ ಈಗಾಗಲೇ ಬಂಟರಹಳ್ಳಿ ಆಗಿರ್ಬೋದು, ಡಣಾಯಕನಹಳ್ಳಿ ಆಗಿರ್ಬೋದು, ಜೊತೆಗೆ ಮುತ್ತಿಗೆಹೇರಳ್ಳಿ ಆಗಿರ್ಬೋದು, ಎಲ್ಲ ಕಡೆ ಈಗಾಗಲೇ ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ಗೋಕುಲ್ ಅವರ ತಾಯಿ ಗಾಯತ್ರಿ ಏನಿದ್ದಾರೆ, ಅವರು ಸಾಕಷ್ಟು ಗೋಳಾಟವನ್ನ ಈಗಾಗಲೇ ನೋವನ್ನ ತೋಡಿಕೊಂಡಿರುವಂತದ್ದು. ಆ ನೋವನ್ನ ನೋಡ್ಲಿಕ್ಕೆ ಆಗದೇನೆ ಮಾಜಿ ಪ್ರಧಾನಿ HD ದೇವೇಗೌಡರು ಅವರ ತಂಗಿಯ, ಗೋಕುಲ್ ತಂಗಿ ವಿದ್ಯಾಭ್ಯಾಸ ಏನಿದೆ, ವಿದ್ಯಾಭ್ಯಾಸದ ವೆಚ್ಚವನ್ನ ಸಂಪೂರ್ಣವಾಗಿ ವಹಿಸಿಕೊಂಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಸಾಕಷ್ಟು ಒಂದ್ ರೀತಿ ನೋವಿನ ಒಬ್ಬೊಬ್ಬರ ಕುಟುಂಬದ ಕಥೆ ಏನಿದೆ, ಒಂದೊಂದು ನೋವಿನ ಕಥೆಗಳು ಕೂಡ ಒಬ್ಬೊಬ್ಬರದ ಹೆಚ್ಚಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದ್ ರೀತಿ ಆ ಕುಟುಂಬದವರು ಜರ್ಜರಿತರಾಗಿದ್ದಾರೆ ಈ ಘಟನೆಯಿಂದ. ಇವತ್ತು ಆ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತಹ ಕೆಲಸ ಮಾಡಲಾಯಿತು. ಜೊತೆಗೆ ಜೆಡಿಎಸ್ ಪಕ್ಷದಿಂದ ನಿನ್ನೆನೆ 1 ಲಕ್ಷ ಪರಿಹಾರ ಘೋಷಣೆಯನ್ನು ಕೂಡ ಮಾಡಲಾಗಿತ್ತು. ಮೃತರ ಕುಟುಂಬಗಳಿಗೆ ಪರಿಹಾರವನ್ನು ಕೂಡ ಕೊಡ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ದಶರಥ್, ಈಗ ಮಹತ್ವದ ಸುದ್ದಿಗೋಷ್ಠಿ ಹಾಸನದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರಿಂದ ಮಾಡ್ತಾರೆ ಅನ್ನುವ ಮಾಹಿತಿ ಈಗ ಇರುವಂತದ್ದು. ಸದ್ಯಕ್ಕೆ 12 ಗಂಟೆಗೆ ಸುದ್ದಿಗೋಷ್ಠಿಯನ್ನು ಕೂಡ ನಡೆಸ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆ ಮೃತಪಟ್ಟ 3 ಕುಟುಂಬಗಳ ಜೊತೆಗೆ, ಅಂದ್ರೆ ಆ ಕುಟುಂಬಗಳ ನೆರವಿಗೆ ಮಾಜಿ ಪ್ರಧಾನಿ HD ದೇವೇಗೌಡರು ಈಗಾಗಲೇ ನಿಂತಿರುವಂಗೆ ಕಾಣಿಸ್ತಾ ಇರುವಂತದ್ದು. Dasharath.
Yes, thank you Prakash ನಿಮ್ಮೆಲ್ಲ ಮಾಹಿತಿಗೆ.
ನೋಡಕ್ ಬಂದಿದೆ. ಈಗ ತಾಯಿ ತುಂಬ ಕಣ್ಣಲ್ಲಿ ನೀರಾಗ್ತದೆ,
ಅಣ್ಣ, ಒಂದು ಸ್ವಲ್ಪ ಚೂರು
ಹಿಂದೆ ಲೆನ್ಸ್.
ನೋವು ಅರ್ಥ ಆಗುತ್ತೆ.
ಇವ್ರ ಮಗನೇ ತಿರೋದ್ರ.
ನನ್ನ ಮಗನೇ 16 ವರ್ಷ.
ಅಳ್ಬೇಡ ಅಳ್ಬೇಡ, ತಡಿ, ಕೇಳಿ ಕೇಳು, ಅಳ್ಬೇಡ.
ತಡಿ ತಡಿ.
ಅಮ್ಮ, ಇದು ಮಗ, ನನ್ನ ಮಗ.
ಒಬ್ನೇ ಮಗ, ಒಬ್ಳೆ ಮಗಳು.
ಇನ್ನೊಂದು ಮಗು.
ಅಳ್ಬೇಡ ಕಣವ್ವ, ಕೇಳಿ ಕೇಳ.
ಈಗ 7 ಲಕ್ಷ ರೂಪಾಯಿ ಹಣ ಬರುತ್ತೆ.
ಲೋಕಲ್.
ನಮ್ಮ ದೇಶ ಇದ್ರಲ್ಲಿ ನಾವು ಓದಿಸ್ಕೊತೀವಿ ಅಂತ ಹೇಳವ್ರೆ ನನ್ನ ಮಗಳಿಗೆ.
ಹ್ಞೂ. ಮಗ ಹೆಂಗಿದ್ದಮ್ಮ? ಯಾವ ರೀತಿ ಚೆನ್ನಾಗಿ ಓದ್ಕೊಂಡೆ?
ಮಗ SSLC first PUC ವರೆಗೂ ಒಂದ್ ದಿವಸ ಒಂದ್ ಫೇಲ್ ಆಗ್ದಂಗ ಓದ.
ಹಾಂ.
ಒಂದು ಮಾಸರ ಕೈಲಿ ಒಂದು ಅದೇ ಬಿಡ್ಲಿಲ್ಲ, ಅಷ್ಟು ಚೆನ್ನಾಗಿ ಓದಿ ಇವತ್ತು ಫಸ್ಟ್ PUCಗೆ ಸಾಧನ ಕಾಲೇಜಿಗೆ 50,000 ಅಂತ ಹೇಳಿದ್ರು.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಸರ್, ನಾವು ಅರ್ಧ ಹಾಕಿಸ್ಕೊತೀವಿ ನಮ್ಮ ಪರ್ಸೆಂಟೇಜಿಗೆ, ನೀವು ಅರ್ಧ ಕಟ್ಟಿ ಮೇಡಮ್ ಅವರೇ, ನಾವು ಓದಿಸ್ತೀವಿ, ಚೆನ್ನಾಗಿ ಓದ ಮಗುನ ಅಂತವ. ಅರ್ಧ ನೀವು ಕೂಲಿ ಮಾಡ್ತೀರಾ, ನಮ್ಗೆ ಅರ್ಧ
ಹಾಂ.
ಆ ಮಕ್ಕಳೇ ಈ ಕಡೆಗೆ ಬರ್ರಿ.
ಕಟ್ಟಿ ಅಂದ್ರು. ಕೂಲಿ ಮಾಡ್ಕೊಂಡಿದ್ದೀರ ಅಂತ ಕಸ ಗುಡಿಸ್ಕೊಂಡಿದ್ದು. ಹಂಗಾಗಿ ನನ್ನ ಮಗನ ಈ ತರ ಬಂದ ಬಂದು ಗಣಪತಿ ಎಲ್ಲ ಮನೇಲಿ ಬಂದು ಊಟ ಮಾಡ್ದ.
ಈ ಕಡೆ ನೀ ಅರ್ಥ ಮಾಡ್ಕೊಳ್ಳೋಣ, ನೀನೇ ಕಿರ್ಚಾಡ್ತೀಯ. ಆಯ್ತು, ಈ ಕಡೆಗೆ ಬನ್ನಿ ನೀವು. ನೀವ್ ಯಾಕೆ ಅಲ್ಲಿ ನಿಂತೀರಾ?
ನನಗೂ ಕಾಫಿ ಕಾಯಿಸ್ಕೊಟ್ಟ, ಅಮ್ಮ ಕಾಫಿ ಕುಡಿಯಮ್ಮ ಅಂತ. ಅವನ ಫ್ರೆಂಡ್ ಬಂದ, ಇಬ್ರು ಜೊತೆಲೆ ಓದ್ತಾರ. ಒಂದನೇ ಕ್ಲಾಸಿಂದ ಫಸ್ಟ್ ಇಯರ್ PUC ಇಬ್ರು ಒಂದೇ ಕಾಲೇಜಿಗೆ ಸೇರ್ಕೊಂಡ್ರು.
ಯಾರು, ಈಶ್ವರ ಅಮ್ಮ?
ಈಶ್ವರ
ಹಾಂ ಹಾಂ.
ಹಾಂ,
ಇಬ್ರು ಒಂದೇ ಕಾಲೇಜಿಗೆ ಸೇರ್ಕೊಂಡ್ರು, ಒಂದೇ ಜೊತೆಲಿ ಓದಿರು. ನೆನ್ನೆನೂ ಜೊತೆಗೆ ಆರ್ಕೆಸ್ಟ್ರಾ ಆಂಟಿ ಯಾವತ್ತೂ ಕೇಳ್ತಿರ್ಲಿಲ್ಲ ನನ್ ಮಗ ಎಲ್ಲಿ ಹೋಗ್ಬೇಕು ಅಂತವ. ಅವತ್ತು ಬಂದು ಆರ್ಕೆಸ್ಟ್ರವ ನೋಡಕ್ ಆಂಟಿ ಹೋಗ್ ಬರ್ತೀವಿ ಇಬ್ರುವೆ ಅಂತ ಅವನ್ ತಮ್ಮ ಅವನು ನಮ್ಮ ಮಗ ಮೂರ್ ಜನನುವೆ ಹೋಗಿ 5 ನಿಮಿಷ ನನ್ನ ಮಗ ಹೋಗಿದ್ದ 5 ನಿಮಿಷಕ್ಕೆ ಸುದ್ದಿ ಬಂತು. ಅವ್ರ ಅಪ್ಪಂಗ್ ಫೋನ್ ಮಾಡ್ದ, ಅಪ್ಪಾಜಿ ನಾವ್ ಹೋಗಿರ್ತೀವಿ, ಅಮ್ಮನವೇ ನನ್ನ ತಂಗಿನೂ ಕರ್ಕೊಂಬರಪ್ಪ ಆರ್ಕೆಸ್ಟ್ರಾ ನೋಡೋಣ ಅಂತ ಅವ್ರ ಅಮ್ಮ ಅವ್ನ್ ಕಳಿಸ್ದ. ಆ ಕಡೆ ಹಂಗ ಆಗೋಗೈತೆ ಸರ್. ನಾನು ಹೆಂಗ ಮರ್ಯನ ಸರ್ ಈ ದೃಶ್ಯನ, ನನ್ನ ಮಗನ್ ಹೆಂಗ್ ಮರ್ಯನ ಸರ್. ಅಯ್ಯೋ,
ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್.
ಇಂಥ ಕೂಲಿ ಮಾಡ್ಕೊಂಡು
ತುಂಬಾ ಕಷ್ಟ.
ತಡು ತಡು ತಡು
ಕೂಲಿ ಅವಳು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊತಿದ್ವು
ತಿನ್ನ ಮಗ್ಳಿಗೆ ಕಸ
ತಡಿ ತಡಿ ತಡಿ
ಸರ್.
ಗುಡ್ಸೋದು,
ತಡಿ ತಡಿ.
ಅವ್ರು ಮಾತಾಡ್ಲಿ.
ಮಾತಾಡಿ, ಅವ್ರು ಮಾತಾಡಿ ಕೇಳಿಸಲ್ಲ.
ನಾವು ಕಸ ಗುಡಿಸ್ಕೊಂಡು ನನ್ನ ಮಗನ್ ಹಂಗೆಲ್ಲ ಕನ್ಸ್ ಕಟ್ಕೊಂಡಿದ್ದೆ. ನಾನು ಹಂಗ್ ಮಾಡ್ಬೇಕಮ್ಮ, ನಾನು ಇಂಜಿನಿಯರಿಂಗ್ ಮಾಡಿ ನೀನ್ ಇನ್ನೊಂದ್ 3 ವರ್ಷ ಕೆಲಸ ಮಾಡಮ್ಮ, ಅಮ್ಮನ ಅಪ್ಪನ ನಾನು ಚೆನ್ನಾಗಿ ನೋಡ್ಕೊಂತೀನಿ, ಇಂಜಿನಿಯರಿಂಗ್ ಮುಗಿಸಿ ನಾನು 1 ಲಕ್ಷ ಸಂಬಳ ತರ ನಾನು ಓದ್ತೀನಿ ಕಣಮ್ಮ ಅಂತ ಹೇಳ್ದೆ. 1 ಲಕ್ಷ ಕೊಟ್ಟು
ಏ
ಈ ತರ ಸಮಾಧಾನ ನಾನು ಹೆಂಗ್ ಮಾಡ್ಕೊಳ್ಳಿ ಸರ್? ನಾನು ಈ ರೀತಿ ದೃಶ್ಯ ನಾನು ಹೆಂಗ್ ನೋಡ್ಲಿ? ಈ ತರ ಇಡೀ ಕರ್ನಾಟಕ ನೋಡ್ ಮಾಡು ಹೋಗ್ಬಿಟ್ಟ ನನ್ ಮಗ.
ಇವ್ರ ತಂದೆ.
ನನ್ ಗಂಡ ನನ್ನ ಅಮ್ಮನು ಕಷ್ಟಪಟ್ಟಿದ್ದಾನೆ, ಈಗ ಇಬ್ರು ಬಿಟ್ಟು ಹೊಂಟು ಹೋಗ್ಬಿಟ್ಟ.
ಅವರಪ್ಪ.
ಅವಳ ತಂಗಿ ಅಂತುವೆ, ತಂಗಿನ.
ದೇವ್ರು ನಮ್ಗೆ ಹಣ ಹೊರಗೆ.